ಈಗಿನ ಕಾಲ್ನಾಗ ಜನರ ಗೋಲ್ಡ್ ಬಗ್ಗೆ ಭಾಳ ಮಾತಾಡತ್ತಾರ. ಗೋಲ್ಡ್ ಒಂದ್ ಲಕ್ಷದ ಹತ್ತು ಸಾವಿರ ಮ್ಯಾಗ ಹೋತ ಗೋಲ್ಡ್ನಾಗ ನಾವು ಹೂಡಿಕೆ ಮಾಡ್ಬೇಕಾಯ್ತ, ಹೂಡಿಕೆ ಮಾಡಿದ್ರೆ ನಮ್ಗೆ ಗೋಲ್ಡ್ ಭಾಳ ಚಲೋ ರಿಟರ್ನ್ ಕೊಡ್ತಿತ್ತಂತ. ಅದು ಕರೆಕ್ಟನ ಐತಿ. ಬಟ್ ವೀಕ್ಷಕರೇ, ಗೋಲ್ಡನ್ನ ಬಿಟ್ಟ ಬೇರೆ ಮೆಟಲ್ ಬಗ್ಗೆ ಯಾರು ಹೆಚ್ಚ ಮಾತಾಡೋಣ ವಾಳ್ರ. ಅತ್ರಾಗ್ರೆ ಮೇನ್ ಮೆಟಲ್ ಯಾವ್ದಂತಂದ್ರ silver. silver ಬಗ್ಗೆರೆ ಮಾತಾಡೋಣ ವಾಳ್ರ. silver ವೀಕ್ಷಕರೇ, ಈಗಿನ ಕಾಲ್ನ್ಯಾಗ ಬರೇ ಒಂದು ಜ್ಯುವೆಲ್ರಿ ವಸ್ತುನ ಇಲ್ಲ, silver ಭಾಳ ಕೆಲವೊಂದು ಇಂಡಸ್ಟ್ರೀಸ್ ವಸ್ತುಗಳ್ನ್ಯಾಗನು ಯೂಸ್ ಆಗತೈತಿ. ಎಕ್ಸಾಂಪಲ್ ನೀವು ನೋಡ್ಬೋದು, ಈಗ ನೀವು ಮೊಬೈಲ್ನ್ಯಾಗ ಅಥವಾ ಲ್ಯಾಪ್ಟಾಪ್ನಾಗ ಏನು ಇದು ವಿಡಿಯೋ ನೋಡತ್ತೀರಿ, ಆ ಮೊಬೈಲ್ ಲ್ಯಾಪ್ಟಾಪ್ನಾಗನು silver ಐತೆ ಐತಿ. ಸೋಲಾರ್ ಪ್ಯಾನಲ್ ಈಗಿನ ಕಾಲ್ನ್ಯಾಗ ಅಥವಾ ನಮ್ಮ ದೇಶದ ಪ್ರಧಾನ ಮಂತ್ರಿ ಆದ ನರೇಂದ್ರ ಮೋದಿ ಅವರ ರಿನ್ಯೂವಬಲ್ ಎನರ್ಜಿ ಬಗ್ಗೆ ಭಾಳ ಮಾತಾಡತ್ತಾರ. ಆ ರಿನ್ಯೂವಬಲ್ ಎನರ್ಜಿಗೆ ಬೇಕಾಗಿದ್ದ ಮೇನ್ ವಸ್ತು ಸೋಲಾರ್ ಪ್ಯಾನಲ್. ಆ ಸೋಲಾರ್ ಪ್ಯಾನಲ್ ಅನ್ನ ನಾನು ರೆಡಿ ಮಾಡಕ ಈಗಿನ ಕಾಲ್ನಾಗ silver ಬೇಕನ ಬೇಕ. ಅದ ಕಾರಣ ಸಿಲ್ವರ್ಗ ಬಿಳಿ ಬಂಗಾರ ಅಂತನೂ ಅಂತ ಕರ್ಯಾತಾರ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಾವು silver ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಸಿಲ್ವರ್ನಾಗ ಏನೇನು ಪ್ರಾಪರ್ಟೀಸ್ ಇದಾವ, ಯಾಕೆ ಇದನ್ನ ಟಿ ವಿನ್ಯಾಗ, ಮೊಬೈಲ್ಗಳ್ನ್ಯಾಗ, ಇಲೆಕ್ಟ್ರಾನಿಕ್ ವಸ್ತುಗಳನ್ನ ಯೂಸ್ ಮಾಡತ್ತಾರ, ಸೋಲಾರ್ ಪ್ಯಾನಲನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಕ್ಕೆ ಯೂಸ್ ಮಾಡತ್ತಾರ, ಇ ವಿ ಕಾರ್ಗಳನ್ನು ಅಥವಾ ಇ ವಿ ವೆಹಿಕಲ್ಗಳನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಕ್ಕೂ ಯಾಕೆ ಸಿಲ್ವರನ್ನು ಯೂಸ್ ಮಾಡತ್ತಾರ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ವೀಕ್ಷಕರೇ, ನಮ್ಮ ದೇಶನ್ಯಾಗ ಎಲ್ಲೆಲ್ಲೇ ಸಿಲ್ವರನ್ನು ಮೈನ್ ಮಾಡ್ತಾರಂತ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು ಲಾಸ್ಟಿಗೆ ಯಾವ ಸ್ಟಾಕ್ ಲಿಸ್ಟೆಡ್ ಐತಿ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ silver ರಿಲೇಟೆಡ್ ಕೆಲಸ ಮಾಡ್ತೈತಂತ ಆ ಕಂಪ್ನಿ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು ಲಾಸ್ಟಿಗೆ ನಾವು ಏನು ತಿಳ್ಕೊಳ್ಳೋಣ ಅಂತಂದ್ರೆ, ಡೈರೆಕ್ಟ್ ನಾವು ಹೆಂಗೆ ಸಿಲ್ವರ್ನಾಗನ ಹೂಡಿಕೆ ಮಾಡ್ಬೋದಾ, ಸಿಲ್ವರ್ನಾಗ ಹೂಡಿಕೆ ಮಾಡಿ ಹೆಂಗೆ ನಾವು ಲಾಭವನ್ನು ಪಡಿಬೋದಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಬರ್ರಿ ವೀಕ್ಷಕರೇ, ಫಸ್ಟ್ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ silver. ಸಿಲ್ವರ್ನ ಏನೇನು ಮೇನ್ ಪ್ರಾಪರ್ಟೀಸ್ ಇದಾವ, ಯಾಕಷ್ಟು ಉಪಯೋಗ ಆಗತೈತಿ ಈಗಿನ ಕಾಲ್ನಾಗ silver ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, ಸಿಲ್ವರ್ನಾಗ ಮೇನ್ ಏನಂತಂದ್ರ ಹೈ ಎಲೆಕ್ಟ್ರಿಕಲ್ ಕಂಡಕ್ಟಿವಿಟಿ ಐತಿ. ಮತ್ತು ಎರಡನೇ ಪ್ರಾಪರ್ಟಿ ಏನಂತಂದ್ರೆ ಎಕ್ಸ್ಟ್ರೀಮ್ ಥರ್ಮಲ್ ಕಂಡಕ್ಟಿವಿಟಿನೂ ಐತಿ. ಮತ್ತು ಮೂರನೇ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ವೀಕ್ಷಕರ ಪ್ರಾಪರ್ಟಿ ಸಿಲ್ವರ್ನ ಏನೈತೆ ಅಂತಂದ್ರೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಮತ್ತು ರಿಫ್ಲೆಕ್ಟಿವ್ ಪ್ರಾಪರ್ಟಿನೂ ಐತಿ. ಅದ ಕಾರಣ ಇದನ್ನ ಹಲವಾರು ಸೆಕ್ಟರ್ನ್ಯಾಗ, ಹಲವಾರು ಇಂಡಸ್ಟ್ರೀಸ್ನ್ಯಾಗ ಹಲವಾರು ಕಂಪ್ನಿಗಳು ಯೂಸ್ ಮಾಡತ್ತವ. ಅದ ಕಾರಣ ಇದ್ರದ ಡಿಮಾಂಡ ಭಾಳ ಆಗೈತಿ. ಮೇನ್ ಏನಂತಂದ್ರೆ ನಮ್ಮ ದೇಶನ್ಯಾಗ ಯಾವುದು ವೀಕ್ಷಕರೇ ಶುಭ ಕಾರ್ಯವನ್ನು ಮಾಡ್ರೆ silver ಯೂಸ್ ಮಾಡೇ ಮಾಡ್ತಾರೆ. silver ಜ್ಯುವೆಲ್ರಿ ಮತ್ತು silver ಕಾಯಿನ್ಗಳನ್ನು ಬಾಯ್ ಮಾಡೇ ಮಾಡ್ತಾರೆ. ಮತ್ತೊಂದನೇ ಏನಂತಂದ್ರೆ ಈಗೀಗ ಭಾಳ ಟ್ರೆಂಡ್ ಆಗತೈತಿ. ಅದೇನಂತಂದ್ರೆ ಕೆಲವೊಂದು ಕಂಪ್ನಿಗಳು ಅವ್ರ ಕಂಪ್ನಿದ ವಸ್ತುಗಳ್ನಾಗನು ಯೂಸ್ ಮಾಡತ್ತಾರ. ಅದ ಕಾರಣ ಎರಡು ಹೆವಿ ಡಿಮಾಂಡ್ ಇರೋ ಕಾರಣ ಸಿಲ್ವರ್ದ ಪ್ರೈಸ್ ಭಾಳ ಇರತೈತಿ. silver ವೀಕ್ಷಕರೇ ಒಂದು ಲಕ್ಷದ ಮೂವತ್ತು ಸಾವಿರ ಹೋಗೈತ್ರಿ, ಮ್ಯಾಗ ಹೋಗೈತ್ರಿ ಅದು ಒಂದು ಕೆ ಜಿ silver ಪ್ರೈಸ್. ಅದ್ರ ಮುಖಾಂತರ ನೀವು ತಿಳ್ಕೊಬೋದ ಯಾವ ಥರ ಸಿಲ್ವರನ್ನು ಇರತೈತಂತ. ನೋಡ್ರಿ ವೀಕ್ಷಕರೇ, silver ಮೇನ್ ಏನಂತಂದ್ರೆ ಇಲೆಕ್ಟ್ರಾನಿಕ್ಸ್ ಮತ್ತು ಎಲೆಕ್ಟ್ರಿಕಲ್ ವಸ್ತುಗಳು ಯಾವ್ಯಾವ ತಯಾರು ಮಾಡ್ತಾವ ಕಂಪ್ನಿಗಳು, ಅವು ಭಾಳ ಯೂಸ್ ಮಾಡತ್ತವ.
ಎಕ್ಸಾಂಪಲ್ ಈಗ ಸರ್ಕಿಟ್ ಬೋರ್ಡನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೇಕಂತಂದ್ರೆ, ಸರ್ಕಿಟ್ ಬೋರ್ಡ್ ಅಂತಂದ್ರೆ ಈಗ ನಿಮ್ಮ ಮುಂದೆ ಇಮೇಜ್ ಬರ್ತಿರ್ಬೋದಾ. ಇದು ವೀಕ್ಷಕರೇ ಸರ್ಕಿಟ್ ಬೋರ್ಡ್ ಐತಿ, ಇದೆಲ್ಲ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಇರ್ತೈತಿ. ಮೊಬೈಲ್ನ ಇರ್ತೈತಿ, ಲ್ಯಾಪ್ಟಾಪ್ನ ಇರ್ತೈತಿ, ಕಂಪ್ಯೂಟರ್ನ ಇರ್ತೈತಿ, ಎ ಸಿನ ಇರ್ತೈತಿ, ಫ್ರಿಜ್ನ ಇರ್ತೈತಿ. ಯಾವ್ಯಾವ ಇಲೆಕ್ಟ್ರಾನಿಕ್ ವಸ್ತುಗಳಿದಾವಲ್ಲ ರೀ, ಎಲ್ಲತ್ರನಾಗ ಸರ್ಕಿಟ್ ಬೋರ್ಡ್ ಬೇಕನ ಬೇಕಾ. ಆ ಸರ್ಕಿಟ್ ಬೋರ್ಡನ್ನು ವೀಕ್ಷಕರೇ ತಯಾರು ಮಾಡಾಕ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಮಾಡಾಕ silver ಬೇಕನ ಬೇಕಾ. ಅದ ಕಾರಣ ನಿಮ್ಮ ಮನ್ಯಾಗ ಯಾವ್ಯಾವ ಇಲೆಕ್ಟ್ರಿಕ್ ವಸ್ತುಗಳಿದಾವ ಆ ವಸ್ತುಗಳನ್ನಾಗ ಸರ್ಕಿಟ್ ಬೋರ್ಡ್ ಇದ್ರ ಅದ್ರಾಗ silver ಇದ್ದೇ ಇರ್ತೈತಿ. ಅದ್ರಲ್ಲೇನ ನೀವು ತಿಳ್ಕೊಬೋದು ಯಾವ ಥರ ಹೆವಿ ವೀಕ್ಷಕರೇ ಡಿಮಾಂಡ್ ಸಿಲ್ವರ್ದಾಗೈತಂತ. ಮತ್ತು ಕಂಡಕ್ಟರನ್ನು ಏನು ಎಲೆಕ್ಟ್ರಿಕಲ್ ನೀವು ಏನ್ರ ಗುರ್ತಿದ್ರೆ ಕಂಡಕ್ಟರ್ ಅಂತ ಇರ್ತಾವ, ಅದ್ರಾಗನು silver ಬೇಕನ್ನ ಬೇಕಂತ. ಸ್ವಿಚ್ ಬೋರ್ಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕನು silver ಬೇಕ್ರಿ. ಇವೆಲ್ಲ ವಸ್ತುಗಳನ್ನು ಎಲೆಕ್ಟ್ರಿಕಲ್ ವಸ್ತುಗಳನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕೆ ಸಿಲ್ವರ್ದ ಭಾಳ ಅವಶ್ಯಕತೆ ಹತ್ತತೈತಿ. ಅದ ಕಾರಣನು silver ಡಿಮಾಂಡ್ ಈ ಥರ ಏರಾತೈತಂತ ನಾವು ಅನ್ಬೋದ. ಬರೀ ಎರಡನೇ ಸೆಕ್ಟರ್ ಯಾವ್ದು, ಅದ್ರಾಗನು ಯಾಕೆ ಸಿಲ್ವರ್ದ ಅಷ್ಟು ಅವಶ್ಯಕತೆ ಆತೈತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಎರಡನೇ ಸೆಕ್ಟರ್ ಯಾವ್ದು ಅಂತಂದ್ರೆ ಸೋಲಾರ್ ಸೆಕ್ಟರ್. ವೀಕ್ಷಕರೇ, ನಾ ಹೇಳಿದ್ನ ನಮ್ಮ ದೇಶನೇ ಈಗ ಎರಡು ಸಾವಿರದ ಮೂವತ್ತರ ತನಕ ಆಲ್ಮೋಸ್ಟ್ ಎಲ್ಲ ಕಾರ್ಗಳನ್ನು ಇದನ್ನ ಎಲ್ಲ ಇ ವಿ ಮಾಡ್ಬೇಕು. ಎಲ್ಲ ವೀಕ್ಷಕರೇ ಆಲ್ಮೋಸ್ಟ್ ರಿನ್ಯೂವಬಲ್ ಎನರ್ಜಿಲೇನ ಓಡಿಸ್ಬೇಕು ನಮ್ಮ ದೇಶನ. ಯಾಕಂತಂದ್ರೆ ನಾವು ಹೆಚ್ಚು ಏನು ಫ್ಯೂಲ್ ಐತಿ, ಕ್ರೂಡ್ ಆಯಿಲ್ ಐತಿ, ಅದು ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೋತೀವಿ. ಅದು ಹೆವಿ ಬೀಳತೈತಿ ಮತ್ತು ನಮ್ಮ ಎನ್ವೈರ್ಮೆಂಟಿಗೂ ಅಷ್ಟು ಚಲೋ ಇಲ್ಲ ಅನ್ನೋ ಕಾರಣದಿಂದ ನಮ್ಮ ಗೌರ್ಮೆಂಟ್ ರಿನ್ಯೂವಬಲ್ ಎನರ್ಜಿಗೆ ವೀಕ್ಷಕರೇ ಭಾಳ ಫೋಕಸ್ ಮಾಡತೈತಿ. ಅದ ರಿನ್ಯೂವಬಲ್ ಎನರ್ಜಿ ವೀಕ್ಷಕರೇ ಏನು ಬೇಕು ಮೇನ್ ವಸ್ತು ಸೋಲಾರ. ಆದ ಸೋಲಾರ್ ಪ್ಯಾನಲನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಾಕ silver ಬೇಕನ ಬೇಕಾ. ಅದು ಒಂದು ಕಾರಣದಿಂದ ಈಗ ಬರ್ಬರ್ತಾ ಆ ಸೆಕ್ಟರ್ಗೆ ಭಾಳ ವೀಕ್ಷಕರೇ ಸ್ಕೋಪ್ ಕೊಡತೈತಿ ಗೌರ್ಮೆಂಟ. ಮತ್ತು ಆ ಸೆಕ್ಟರ್ಗೆ ಸ್ಕೋಪ್ ಕೊಡಾಕ್ತೈತೆ ಅಂತಂದ್ರೆ ಆ ಸೆಕ್ಟರ್ನಾಗ ಮೇನ್ silver ಬೇಕನ ಬೇಕಾ. ಅದ ಕಾರಣನು ಸಿಲ್ವರ್ದ ಡಿಮಾಂಡ್ ಭಾಳ ಆಗತೈತಿ. ಇದು ಒಂದು ಕಾರಣದಿಂದನೂ silver ಭಾಳ ಏರಾತೈತಿ, ಭಾಳ ಇನ್ವೆಸ್ಟರ್ಸಿಗೆ ರಿಟರ್ನ್ ಕೊಡತೈತಿ ಅಂತ ನಾವು ಅನ್ಬೋದ. ಮತ್ತು ಫ್ಯೂಚರ್ನಾಗ ಕೊಡ್ಬೋದು. ಯಾಕಂದ್ರೆ ಈಗ ರಿನ್ಯೂವಬಲ್ ಎನರ್ಜಿ ಈಗ ಸ್ಟಾರ್ಟ್ ಆಗೈತಿ, ಮುಂದ್ರೆ ಇದಕ್ಕಿಂತ ಡಬಲ್ ತ್ರಿಬಲ್ ನಾಲ್ಕೈದು ಪಟ್ಟು ಆಗೋದೈತಿ ವೀಕ್ಷಕರೇ ಈ ಸೆಕ್ಟರ್. ಈ ಥರ ಏನ್ರ ಆತಂತಂದ್ರೆ ಸಿಲ್ವರ್ಗನು ಪ್ರಾಕ್ಸಿ ಸೆಕ್ಟರ್ಗಳು ಅಂತೇವೆ ನಾವು ಇದಕ್ಕೆ. ಅಂತಂದ್ರೆ ಈಗ ನೋಡ್ರಿ, ಒಂದು ಕಾರ್ ಐತೆ ಅಂತ ತಿಳ್ಕೊರಿ, ಒಂದು ಟಾಟಾ ಮೋಟರ್ಸದ ಒಂದು ಕಾರ್ ಐತಿ. ಆ ಕಾರನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಾಕ ವೀಕ್ಷಕರೇ ಟಾಟಾ ಮೋಟರ್ಸ್ ಬೇಕು. ಬಟ್ ಅದ್ರಾಗ ಕೆಲವೊಂದು ವಸ್ತುಗಳ ಬೇರೆ ಕಂಪ್ನಿಗಳು ರೆಡಿ ಮಾಡ್ಕೊಡ್ತಾವ. ಆ ಕಾರ್ಸ್ ಎಲ್ಲಾದ್ರ ಟಾಟಾ ಮೋಟರ್ಸ್ಗೂ ಲಾಭ ಆಗ್ತೈತಿ, ಮತ್ತು ಬೇರೆ ವಸ್ತುಗಳು ಏನೇನು ತಯಾರು ಮಾಡಿರ್ತಾರಲ್ಲ ರೀ ಕಂಪ್ನಿಗಳಿಗೆ ಅವ್ರಿಗೂ ಲಾಭ ಆಗ್ತೈತಿ. ಆ ಥರ ಈಗ ಸೋಲಾರ್ ಪ್ಯಾನಲ್ ಏನ್ರೆ ಸೆಲ್ ಆದ್ರೂ ಸಿಲ್ವರ್ಗೂ ಲಾಭ ಆಗ್ತೈತಿ. ಯಾಕಂದ್ರೆ silver ಇದ್ರನ ಸೋಲಾರ್ ಪ್ಯಾನಲ್ ರೆಡಿ ಆಗ್ತೈತಲ್ಲ ರೀ. ಈ ಥರ ವೀಕ್ಷಕರೇ ಇಂಡೈರೆಕ್ಟ್ ಲಾಭ ಸೋಲಾರ್ ಪ್ಯಾನಲ್ ಸೆಲ್ ಆಗೋದ್ರಿಂದ ಸಿಲ್ವರ್ದನ್ನು ಡಿಮಾಂಡ್ ಹೈ ಆಗ್ತೈತಿ. ಅದ ಕಾರಣ ಸಿಲ್ವರ್ದ ಪ್ರೈಸ್ ಇನ್ನೂ ಏರೋ ಸಂಭಾವನೆ ಭಾಳ ಐತಂತ ನನಗನ್ನಿಸ್ತೈತಿ. ಈಗ ಬರೀ ಮೂರನೇ ಸೆಕ್ಟರ್ ಯಾವ್ದಂತ ತಿಳ್ಕೊಳ್ಳೋಣ. ಮೂರನೇ ಸೆಕ್ಟರ್ ಯಾವ್ದಂತಂದ್ರೆ ವೀಕ್ಷಕರೇ ಜ್ಯುವೆಲ್ರಿ ಮತ್ತು silver ವೇರ್ಸ್. ಜ್ಯುವೆಲ್ರಿ ನಿಮ್ಮ ಎಲ್ಲರಿಗೂ ಗುರ್ತೈತಿ, ಹೇಳಿದ್ನ ಶುಭ ಕಾರ್ಯಗಳ ಮದ್ವಿನ್ಯಾಗದು silver ಬೇಕನ ಬೇಕಾ. ಭಾರತನ್ಯಾಗ ವೀಕ್ಷಕರೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ್ನಾಗ ಇಪ್ಪತ್ತು ಪಾಯಿಂಟ್ ಎಂಟು ಏಳು ಕರೋಡ್ ಔನ್ಸಸ್ silver ಅನ್ನ ವೀಕ್ಷಕರೇ ಯೂಸ್ ಮಾಡ್ಯಾರ ನಮ್ಮ ಭಾರತೀಯರ ಅಂತಂದ್ರೆ ತಿಳ್ಕೊಬೋದು ಯಾವ ತರ ವೀಕ್ಷಕರೇ ಸಿಲ್ವರ್ದ ಡಿಮಾಂಡ್ ಅದು ಜ್ಯುವೆಲ್ರಿ ರೂಪ್ನಾಗ ಎಷ್ಟೈತೆ ಅಂತ ನೀವು ಇದ್ರಲ್ಲೇನ ತಿಳ್ಕೊಬೋದು. ಇಪ್ಪತ್ತು ಕೋಟಿ ಔನ್ಸಸ್ಗಿಂತನೂ ಹೆಚ್ಚು silver ಅನ್ನ ಯೂಸ್ ಮಾಡಿದ್ದಾರೆ ನಮ್ಮ ಭಾರತ್ನಾಗ. ಅದು ಒಂದು ಕಾರಣದಿಂದ ಆಲ್ರೆಡಿ ವೀಕ್ಷಕರೇ ಈ ಥರ ಎಲ್ಲ ಯೂಸ್ ಮಾಡತ್ತಾರ silver ಹೇಳಿದ್ನಿ ನಾ ನಿಮಗೆಲ್ಲ ಸೆಕ್ಟರ್ಗಳ್ನಾಗ. ಹತ್ರ ಮೇನ್ ಏನಂತಂದ್ರೆ ಭಾರತದ ಜನರು ಹೆವಿ ಸಿಲ್ವರನ್ನು ಬಳಸ್ತಾರ. ಅದು ಒಂದು ಕಾರಣದಿಂದನೂ silver ಇನ್ನೂ ಇನ್ವೆಸ್ಟರ್ಸ್ಗೆ ಚಲೋ ರಿಟರ್ನ್ ಕೊಡ್ಬೋದು ಅಥವಾ ಇನ್ನೂ ಪ್ರೈಸ್ ಏರ್ಬೋದು ಅಂತ ನನಗನ್ನಿಸ್ತೈತಿ. ನಾಲ್ಕನೇ ಏನು ಉಪಯೋಗಿಸ್ತಾರಂತಂದ್ರೆ ಹೂಡಿಕೆನೂ ಮಾಡ್ತಾರೆ ಸಿಲ್ವರ್ನಾಗ. ನಾನು ನಿಮಗೆ ಹೇಳಿದ್ನೆ silver ಒಂದು ಸೇಫ್ ಹೆವನ್ ಅಂತಾರೆ. ಗೋಲ್ಡಾಗನ ಹೆಚ್ಚು ಸಿಲ್ವರ್ನಾಗನು ಇನ್ವೆಸ್ಟ್ ಮಾಡ್ತಾರೆ. ಮೊದಲು ಮಾಡ್ತಿರ್ಕ್ಲ ಇರ, ಬಟ್ ಈಗ silver ಮ್ಯಾಗನು ಭಾಳ ಜನ ನಂಬಿ ಹೂಡಿಕೆ ಮಾಡತ್ತಾರ. ಅದ ಕಾರಣನು silver ಪ್ರೈಸ್ ಇನ್ನೂ ಇರೋ ಸಂಭಾವನೆ ಐತಂತ ನನಗನ್ನಿಸ್ತೈತಿ. ನೋಡ್ರಿ ವೀಕ್ಷಕರೇ, ಭಾರತ್ನಾಗ ಮೇನ್ ಏನಂತಂದ್ರೆ ಸಿಲ್ವರನ್ನು ಮೈನಿಂಗನ್ನು ಮಾಡ್ತಾರ ಮತ್ತು ಬೇರೆ ದೇಶಗಳಿಂದ ಇಂಪೋರ್ಟನ್ನು ಮಾಡ್ತಾರ. ಈಗ ಏನು ತಿಳ್ಕೊಳ್ಳೋಣ ಅಂತಂದ್ರೆ ನಮ್ಮ ಭಾರತ್ನಾಗ ಇರೋ ಮೇನ್ silver mining ಯಾವ್ಯಾವ ಇದಾವ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಆಲ್ಮೋಸ್ಟ್ ಹೆಚ್ಚು silver ರಾಜಸ್ಥಾನದಾಗಿಂದ ನಾವು ವೀಕ್ಷಕರೇ ಮೈನ್ ಮಾಡ್ತಾರ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, ಭಾರತ್ನಾಗ ಒಂದೇ ಎಲ್ಲಕ್ಕಿಂತ ದೊಡ್ಡ ಮೈನಿಂಗ್ silver mining ಮಾಡೋ ಕಂಪ್ನಿ ಯಾವ್ದಂತಂದ್ರ ಸಿದೇಸಾರ್ ಕುರ್ದ. ಇದು ವೀಕ್ಷಕರ ರಾಜಸ್ಥಾನ ಐತಿ. ಇದೇನು ಮೈನಿಂಗ್ ಐತಿದ ಹಿಂದೂಸ್ತಾನ್ ಜಿಂಕ್ ಅನ್ನೋ ಕಂಪ್ನಿ ಐತ್ಲ ರೀ, ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟೆಡ್ ಕಂಪ್ನಿ ಐತಿ, ಅವ್ರ ಅಂಡರ್ನಾಗ ಬರ್ತೈತಿ. ಇದು ವೇದಾಂತ ಸಬ್ಸಿಡರಿ ಕಂಪ್ನಿ ಅಂತಾರ. ಇದು ವೀಕ್ಷಕರೇ ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟೇಜ್ ನ್ಯಾಷನಲ್ ಔಟ್ಪುಟ್ದ ಸಿಲ್ವರನ್ನು ಇಲ್ಲಿಂದನ ತೆಗೆದಿರ. ಜಗತ್ತದ ವೀಕ್ಷಕರೇ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟೇಜ್ silver ಇಲ್ಲಿಂದನ ತೆಗೆದಿರಿ ಎರಡು ಸಾವಿರದ ಇಪ್ಪತ್ತ್ಮೂರನಾಗ. ಇದು ಎರಡು ಸಾವಿರದ ಇಪ್ಪತ್ತೊಂಬತ್ತರ ತನಕ ಆ್ಯಕ್ಟಿವ್ ಇರ್ತೈತೆ ಮೈನ, ಅವಾಗಿನ ತನಕ ಸ್ಟಾರ್ಟ್ ಇರ್ತೈತೆ ಅಂದ್ರೆ ಇಲ್ಲಿಂದನೂ ವೀಕ್ಷಕರೇ silver ಭಾಳ ತೆಗಿಯೋ ಚಾನ್ಸಸ್ ಐತಿ. ಇಲ್ಲಿಂದ ಎಷ್ಟು silver ಬರ್ತೈತಿ ಅದೆಲ್ಲ silver ವೀಕ್ಷಕರೇ ಹಿಂದೂಸ್ತಾನ್ ಜಿಂಕ್ ಕಂಪ್ನಿಗೆ ಲಾಭ ಆಗ್ತೈತಿ. ಅದ ಕಾರಣ ಈ ಕಂಪ್ನಿ ಮ್ಯಾಗ ನಿಮ್ದ ಕಣ್ಣಿರ್ಬೇಕ. ಮತ್ತು ವೀಕ್ಷಕರೇ ರಾಂಪುರ್ನಾಗ ಒಂದು ಐತಿ, ಅದು ಹಿಂದೂಸ್ತಾನ್ ಜಿಂಕ್ ಅಂಡರ್ನಾಗನ ಬರ್ತೈತಿ. ಮತ್ತು ಕರ್ನಾಟಕನಾಗನು ಒಂದು ಐತಿ ಹಟ್ಟಿ ಗೋಲ್ಡ್ ಮೈನ್, ಇಲ್ಲಿಂದನೂ ವೀಕ್ಷಕರೇ silver ಬರ್ತೈತಿ, ಬಟ್ ಅಷ್ಟು ಹೆಚ್ಚು ಪ್ರಮಾಣದಿಂದ ಬರಂಗಿಲ್ಲ, ಸ್ವಲ್ಪ ಪ್ರಮಾಣದಿಂದ ಬರ್ತೈತಿ. ಓವರ್ ಆಲ್ ನೋಡ್ರ silver ರಿಲೇಟೆಡ್ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟೆಡ್ ಒಂದ ಕಂಪ್ನಿ ಐತಿ. ಆ ಕಂಪ್ನಿ ಯಾವ್ದಂತಂದ್ರೆ ಹಿಂದೂಸ್ತಾನ್ ಜಿಂಕ. ಇದು ವೀಕ್ಷಕರೇನು ಹಿಂದೂಸ್ತಾನ್ ಜಿಂಕ್ ಐತಿ, ಇದು ಜಗತ್ನಾಗ ಟಾಪ್ ತ್ರೀನಾಗ ಬರ್ತೈತಿ, ಟಾಪ್ ತ್ರೀನಾಗ ಬರ್ತೈತಿ silver mining ಮಾಡೋ ಕಂಪ್ನಿ. ಅದ ಕಾರಣ silver ಪ್ರೈಸ್ ಏರಿತಂತಂದ್ರೆ, silver ಡಿಮಾಂಡ್ ಏರಿತಂದ್ರೆ ಈ ಕಂಪ್ನಿಗೆ ಡೈರೆಕ್ಟ್ ಲಾಭ ಆಗೋ ಚಾನ್ಸಸ್ ಐತಿ. ಈ ಕಂಪ್ನಿ ಆಲ್ರೆಡಿ ಒಂದು ದೊಡ್ಡ ಕಂಪ್ನಿ ಐತ್ರಿ. ಈ ಕಂಪ್ನಿ ನಿಮಗೆ ರಿಟರ್ನ್ ಕನ್ಸಿಸ್ಟೆನ್ಸಿವಾಗಿ ಭಾಳ ಏನು ಕೊಡಂಗಿಲ್ಲ, ಬಟ್ ಕನ್ಸಿಸ್ಟೆನ್ಸಿವಾಗಿ ಕೊಡ್ತೈತಿ. ಮತ್ತು silver ಸೆಕ್ಟರ್ನಾಗ ಇದು ಒಂದೇ ಕಂಪ್ನಿ ಇರೋ ಕಾರಣ ಈ ಕಂಪ್ನಿ ನಿಮ್ಗೆ ಕ್ಯಾಪಿಟಲ್ ಗೇನ್ಕಿಂತನೂ ವೀಕ್ಷಕರೇ ಡಿವಿಡೆಂಟ್ ರೂಪದಾಗ ರೊಕ್ಕ ಭಾಳ ಕೊಡ್ತೈತಿ. ಅದ ಕಾರಣ ಇದು ನಿಮ್ದು ತಲೆಯಾಗಿರಲಿ. ಮತ್ತು ನಿಮಗೆ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡೋದಿಲ್ಲ, ಡೈರೆಕ್ಟ್ ಸಿಲ್ವರ್ನಾಗನ ಹೂಡಿಕೆ ಮಾಡೋದೈತೆ ಅಂತಂದ್ರೆ ನೀವು ಸಿಲ್ವರ್ದು ಇ ಟಿ ಎಫ್ಗಳನ್ನು ಬಾಯ್ ಮಾಡ್ಬೋದು. ಸಿಲ್ವರ್ದು ಇ ಟಿ ಎಫ್ಗಳನ್ನು ಬಾಯ್ ಮಾಡ್ರೂ ಇದೊಂದು ಸೇಫು ಇರ್ತೈತಿ ಮತ್ತು silver ಪ್ರೈಸ್ ಯಾವ ಥರ ಇರ್ತೈತಿ ಆ ಥರ ನಿಮ್ಗೆ ರಿಟರ್ನನ್ನು ಸಿಗ್ತೈತಿ. ಮತ್ತು ತುಡುಗಾಗೋದ ಎಲ್ಲರೇ ಕಳೆದು ಹೋಗೋದ ಟೆನ್ಷನನ್ನು ಇರಂಗಿಲ್ಲ, ಯಾವ ಸೆಕ್ಯೂರಿಟಿದ ಅಂಜಿಕೆನೂ ಇರಂಗಿಲ್ಲ, ಸೇಫ್ ಇರ್ತೈತಿ, ಚಲೋ ರಿಟರ್ನನ್ನು ಕೊಡ್ತೈತಿ. silver ಯಾವ ಥರ ಇರ್ತೈತಿ ಆ ಥರ ನಿಮ್ಗೆ silver ಇ ಟಿ ಎಫನ್ನು ರಿಟರ್ನ್ ಕೊಟ್ಟ ಕೊಡ್ತೈತಿ.
ಸಿಲ್ವರ್ನಾಗ ಹೂಡಿಕೆ ಮಾಡೋದಿಲ್ಲ, silver ಕಂಪ್ನಿನಾಗ ಹೂಡಿಕೆ ಮಾಡೋದಿದ್ರೆ ಹಿಂದೂಸ್ತಾನ್ ಜಿಂಕ್ನಾಗೂ ನೀವು ಹೂಡಿಕೆ ಮಾಡ್ಬೋದು. ವೀಕ್ಷಕರೇ, ಇದೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆಲ್ಲ ಡೀಟೇಲ್ದಾಗ ಗುರ್ತಾಗಿರ್ಬೋದ. ಮೇನ್ ಏನಂತಂದ್ರೆ ಇದು ಯಾವುದು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ, ನಾ SEBI registered ರಿಸರ್ಚ್ ಅನಾಲಿಸ್ಟ್ ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ನಾ ಹೇಳಿದ್ದನ್ನು ಕೇಳಿ ನೀವೇನ್ರೆ ಹೂಡಿಕೆ ಮಾಡ್ರೆ ನಿಮ್ಗೆ ಭಾಳ ದೊಡ್ಡ ನಷ್ಟ ಆಗೋ ಸಂಭಾವನೆ ಇರ್ತೈತಿ. ನಿಮ್ಮ ಸ್ವಂತ ರಿಸರ್ಚ್ ಮಾಡಿ ನೀವು ಹೂಡಿಕೆ ಮಾಡಿರಿ. ಓವರ್ ಆಲ್ ಇದೇ ಇತ್ತ ಸಿಲ್ವರ. silver ವೀಕ್ಷಕರೇ, ನನಗೂ ಅನಿಸ್ತೈತಿ ಫ್ಯೂಚರ್ನಾಗ ಭಾಳ ತೋರಿಸ್ಬೋದು ಗ್ರೋತ. ಯಾಕಂತಂದ್ರೆ ಮೇನ್ ಜ್ಯುವೆಲ್ರಿನಾಗ ರೀ ಬಳಸಾತಾರನ, ಬಟ್ ಹಲವಾರು ಸೆಕ್ಟರ್ಗಳ್ನಾಗೂ ಬಳಸಾತಾರ. ನನ್ನ ಡಿಮಾಂಡ್ ಹೆವಿ ಆಗೈತಿ, ಮೈನ್ ಮಾಡಿ ಮಾಡಿ ಎಷ್ಟೇ ಮಾಡೋರು ಇದ್ದಾರೆ. ಯಾವಾಗ ಮತ್ತೆ ಶಾರ್ಟೇಜ್ ಬಿತ್ತಂತಂದ್ರೆ ಡಿಮಾಂಡ್ ಹೆವಿ ಹೆಚ್ಚಿರ್ತೈತಿ, ಸಪ್ಲೈ ಕಡಿಮೆ ಆಗ್ತೈತಿ, ತನ್ ತಾನ ಮತ್ತು ಸಿಲ್ವರ್ದ ಪ್ರೈಸ್ ಹೆಚ್ಚಾಗಿ ಆಗ್ತೈತಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ಡೀಟೇಲ್ದಾಗ silver ಬಗ್ಗೆ ನಿಮಗೆ ಗೊತ್ತೇ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.